ಎಲ್ಲರಿಗೂ ನಮಸ್ಕಾರ. ಒಂದು ನಿಮಿಷ ಆಲೋಚನೆ ಮಾಡಿ. ಈ ಶತಮಾನದ ಬಹುದೊಡ್ಡ ಸಮಸ್ಯೆ ಮತ್ತು ಪರಿಹಾರ ಯಾವುದು? ಇದಕ್ಕೆ ಒಂದೇ ಶಬ್ದದಲ್ಲಿ ಉತ್ತರ ಕೊಡೋದಕ್ಕೆ ಸಾಧ್ಯ ಇದೆ. ನೀವು ಕುಳಿತು ಯೋಚನೆ ಮಾಡಿ. ಈ ಶತಮಾನದ ಬಹುದೊಡ್ಡ ಸಮಸ್ಯೆ ಮತ್ತು ಪರಿಹಾರ ದೇವರು. ಎಸ್, ನಮ್ಮ ಸಮಸ್ಯೆಗಳಿಗೆ ಪರಿಹಾರ ನೀಡಬೇಕಾದ ದೇವರು ಇವತ್ತು ಸಮಸ್ಯೆಗೆ ಮೂಲ ಆಗಿರುವುದು ಕೌತುಕ. ಇದಕ್ಕೆ ಕಾರಣ ಇವತ್ತು ದೇವರುಗಳ ನಡುವೆ ವಿಭಜಿಸಲಾಗಿದೆ. ಸಮಾಜವನ್ನು ವಿಭಜಿಸುವ ಹಾಗೆ, ಜಾತಿ ನಡುವಿನ ವಿಭಜನೆ ಹಾಗೆ, ಶೋಷಣೆ ಮತ್ತು ಶೋಷಕರ ನಡುವಿನ ವಿಭಜನೆ ಹಾಗೆ. ಸೊ ಒಂದು ವಿಭಜನೆ ಕಾಣುತ್ತೆ. ಅದು ಈತ ಹಿಂದೂ ದೇವರು, ಈತ ಮುಸ್ಲಿಂ ದೇವರು, ಈತ ಕ್ರಿಶ್ಚಿಯನ್ ದೇವರು, ಈತ ಬೌದ್ಧ ದೇವರು, ಹೀಗೆ ದೇವರುಗಳು ವಿಭಾಗವಾಗಿ ದೇವರುಗಳು ಅವರ ಶಿಷ್ಯರು ಪರಪ ಪರಸ್ಪರ ಯುದ್ಧದಲ್ಲಿ ರಕ್ತದಲ್ಲಿ ನಿರತರಾಗಿದ್ದಾರೆ. ಎಸ್, ನೋಡಿ, ದೇವರಿದ್ದರೆ ಈ ಜಗತ್ತಿನಲ್ಲಿ ದೇವರ ಹುಡುಕಾಟಕ್ಕೆ ಸುದೀರ್ಘವಾದ ಇತಿಹಾಸ ಇದೆ. ಅವರವರು ಅವರಿಗೆ ಬೇಕಾದಂಥ ಪರಿಹಾರವನ್ನು ಕಂಡುಕೊಂಡಿದ್ದಾರೆ. ದೇವರು ಇದ್ದರೆ ಆತ ಹಿಂದೂಗಳಿಗಾಗಿ ಪ್ರತ್ಯೇಕ ದೇವರು, ಮುಸ್ಲಿಮರಿಗಾಗಿ ಪ್ರತ್ಯೇಕ ದೇವರು, ಕ್ರಿಶ್ಚಿಯನ್ರಿಗಾಗಿ ಪ್ರತ್ಯೇಕ ದೇವರು ಇರೋದಕ್ಕೆ ಸಾಧ್ಯನೇ ಇಲ್ಲ. ದೇವರಿದ್ದರೆ ಆತ ಒಬ್ಬನೇ. ಆತನ ನಾಮ ಹಲವು ಅಷ್ಟೇ. ಅದನ್ನೇ ಹಿಂದೂ ಧರ್ಮ ಕಲಿಸೋದು. ದೇವನೊಬ್ಬ ನಾಮ ಹಲವು. ನಾಮ ಮುಖ್ಯ ಅಲ್ಲ, ಅದು ನಾಮ ಹೆಸರನ್ನು ನಾವಿಡೋದು. ನಾನು ಸರಳವಾದ ಉದಾಹರಣೆ ಹೇಳ್ತೇನೆ. ನಿಮ್ಮ ಹೆಸರು ಏನು ಅಂತ. ನಿಮ್ಮ ಹೆಸರು ರಾಮಪ್ಪನೋ ಕೃಷ್ಣಪ್ಪನೋ ಹನುಮಂತನೋ ನಾರಾಯಣನೋ ಏನೋ ಒಂದಿರುತ್ತೆ. ಆದರೆ ಆ ಹೆಸರೇ ನೀವಲ್ಲ ಅನ್ನೋದು ಬಹಳ ಮುಖ್ಯವಾದ. ನಿಮಗೆ ನಿಮ್ಮ ಅಪ್ಪ ಆ ಹೆಸರಿಗೆ ಬದಲು ಬೇರೆ ಹೆಸರನ್ನಿಟ್ಟಿದ್ರೆ ನೀವು ಬೇರೆಯವರಾಗ್ತಿದ್ರಿ. ನನ್ನಪ್ಪ ಇಟ್ಟಿರುವ ಹೆಸರು ಶಶಿಧರ ಆದ್ದರಿಂದ ನಾನು ಶಶಿಧರ ಭಟ್ನಾಗಿದ್ದೇನೆ. ನನಗೆ ಬೇರೆ ಹೆಸರಿಟ್ಟಿದ್ರೆ ಬೇರೆ ಆಗ್ತಿದೆ. ಅದರಿಂದ ಹೆಸರಿನ ಹಿಂದೆ ಬೀಳುವುದೇ ಮೂರ್ಖತನದ ಪರಮಾವಧಿ. ಈತ ರಾಮ, ಈತ ಕೃಷ್ಣ, ಈತ ಅಲ್ಲ, ಈತ ಯೇಸು, ಈತ ಬುದ್ಧ, ಈ ದೇವರಲ್ಲಿ ಈ ರೀತಿ ಹೆಸರುಗಳಿಲ್ಲ. ದೇವರನ್ನ ಗುರುತಿಸುವುದಕ್ಕೆ ಇರುವುದಂತ. ಆದರೆ ಇದೇ ಸಮಸ್ಯೆಗೆ ಕಾರಣ ಆದದ್ದು. ಅದು ಇತ್ತೀಚಿನ ನಮ್ಮ ಟ್ರೆಂಡ್ಗಳನ್ನ ಗಮನಿಸಿ ನಾನು ಅದ್ರ ಬಗ್ಗೆ ಇವತ್ತು ಮಾತನಾಡೋದಕ್ಕೆ ಹೊರಟಿದ್ದೇನೆ. ಅದು ಮಸೀದಿಗಳಲ್ಲಿ ದೇವರನ್ನು ಹುಡುಕುವಂಥದ್ದು. ಅದನ್ನು ಹಿಂದೂ ದೇವರುಗಳನ್ನು ಮಸೀದಿಯಂಥ ಪೂಜಾ ಸ್ಥಳದಲ್ಲಿ, ದೇವಸ್ಥಾನಗಳಲ್ಲಿ, ದೇವಾಲಯಗಳಲ್ಲಿ, ಚರ್ಚ್ಗಳಲ್ಲಿ ದೇವರಿದ್ದಾನೆ ಅಂತ ನಾವು ನಂಬುತ್ತೀವಿ. ಎಲ್ಲ ಕಡೆ ದೇವರಿದ್ದಾನೆ.
ದೇವರು ಸರ್ವಾಂತರ್ಯಾಮಿ. ಆತ ಸಣ್ಣ ಒಂದು ಹುಲ್ಲು ಕಡ್ಡಿಯಿಂದ ಎಲ್ಲದರೂ ದೇವರಿದ್ದಾನೆ. ಪಶು, ಪಕ್ಷಿ, ಪ್ರಾಣಿ, ನದಿ ಎಲ್ಲದರಲ್ಲೂ ದೇವರಿದ್ದಾನೆ ಅಂತ ಭಾರತೀಯ ಅವರ ನಂಬಿಕೆ. ಹೀಗಿರುವಾಗ ಒಂದು ನಿರ್ದಿಷ್ಟ ಸ್ಥಳದಲ್ಲಿ ದೇವರನ್ನ ಹುಡುಕುವುದು, ಮಸೀದಿಗಳನ್ನು ಅಗೆಯುವುದು, ಅಲ್ಲಿ ಶಿವಲಿಂಗ ಸಿಗುತ್ತಾ ನೋಡೋದು. ಮಸೀದಿಯ ಒಳಗಡೆ ಒಂದು ಶಿವಲಿಂಗ ಇದ್ರೆ ಇರಲಿ, what is wrong in that? ಅವರ ಪ್ರಾರ್ಥನೆ ಶಿವನಿಗೂ ತಲುಪುತ್ತೆ ಅಲ್ವಾ? ಅಲ್ವಾ? ಮಸೀದಿಯ ಒಳಗಡೆ ಶಿವಲಿಂಗ ಇರಲಿ, ದೇವಾಲಯದ ಒಳಗಡೆ ಅಲ್ಲಾನನ್ನು ಕೂಡ ಪೂಜಿಸಬಹುದು. ಚರ್ಚಿನಲ್ಲಿ ಶಿವನನ್ನ ಕಾಣಬಹುದು, ಅಲ್ಲಾನನ್ನ ಕಾಣಬಹುದು. ಅದಕ್ಕೆ ಕಾಣುವ ಕಣ್ಣು ಬೇಕು. ಆ ಕಾಣುವ ಕಣ್ಣಿರಬೇಕಾದರೆ ನಿಮ್ಮ ಒಳಗಡೆ ದುಷ್ಟತನ ಇರಕೂಡದು, ಇರಲೇ ಕೂಡುದು. ಅಂದರೆ ಎಲ್ಲ ಧರ್ಮಗಳು ಕೂಡ ದೇವರನ್ನ ಸೇರುವ, ದೇವರ ಬಳಿ ಹೋಗುವುದನ್ನು ಕಲಿಸ್ತವೆ. ದಾರಿಗಳು ಬೇರೆ ಬೇರೆ. ಸೊ ನಾನು ಇಷ್ಟೆಲ್ಲ ಪೂರ್ವಪೀಠಕ್ಕೆ ನಾನು ಹೇಳ್ತಾ ಕೊಡ್ತಾ ಇರುವುದು ನಿನ್ನೆ ಸುಪ್ರೀಂ ಕೋರ್ಟ್ ನೀಡಿದ ಒಂದು ತೀರ್ಮಾನದ ಕುರಿತು. ಅದು ಮಸೀದಿಗಳ ಸಮೀಕ್ಷೆಗೆ ಸುಪ್ರೀಂ ಕೋರ್ಟ್ ತಡೆ ನೀಡಿದೆ. ಬಹಳ ಮಹತ್ತರವಾದ ಡೆವಲಪ್ಮೆಂಟ್ ಇದು. ಸೊ ಆ ಮೂಲಕ ತಾತ್ಕಾಲಿಕವಾಗಿ ಮಸೀದಿ ಒಳಗಡೆ ಶಿವಲಿಂಗವೋ ವಿಷ್ಣುನೋ ಇನ್ಯಾರೋ ಇದ್ದಾರೆ ಅಂತ ಹುಡುಕುವ ಒಂದು ಯತ್ನ ಏನು ನಡೀತಾ ಇದೆ ಅದನ್ನು ತಡೆಯಲಾಗಿದೆ. ಸುಪ್ರೀಂ ಕೋರ್ಟ್ನ ತ್ರಿಸದಸ್ಯ ಪೀಠ ಈಗ ಪೂಜಾ ಸ್ಥಳಗಳ ಕಾಯ್ದೆ ಏನಿದೆ ಅದರ ಕುರಿತು ವಿಚಾರಣೆ ನಡೆಸ್ತಾ ಇದೆ. ಈ ಪೂಜಾ ಸ್ಥಳಗಳ ಕಾಯ್ದೆ ಏನಿದೆ ಅದು ಹತ್ತೊಂಬತ್ತು ನೂರ ತೊಂಬತ್ತೊಂದರ ಕಾಯ್ದೆ, ಆ ಬಗ್ಗೆನೂ ನಾನು ಹೇಳ್ತೀನಿ. ಸೊ ಈಗ ಸುಪ್ರೀಂ ಕೋರ್ಟ್ ತೀರ್ಮಾನ ಕೊಟ್ಟ ಪ್ರಕಾರ ಧಾರ್ಮಿಕ ಸ್ಥಳಗಳನ್ನು ಪ್ರಮುಖವಾಗಿ ಮಸೀದಿ, ದರ್ಗಾ ತನ್ನ ವಶಕ್ಕೆ ತೆಗೆದುಕೊಳ್ಳುವ ಕೋರಿಕೆ ಇರುವ ಹೊಸ ಅರ್ಜಿಗಳನ್ನು ತೆಗೆದುಕೊಳ್ಳುವಂತಿಲ್ಲ. ಅಂದರೆ ಯಾವುದಾದರೂ ಮಸೀದಿಗೆ ಹೋದ್ ಮಾಡಿ, ಎಸ್ ಇದರ ಒಳಗಡೆ ಶಿವಲಿಂಗ ಇದೆ, ಇದು ಬಹಳ ಪುರಾತನವಾಗಿ ಹಿಂದೂ ದೇವಾಲಯ ಆಗಿತ್ತು, ಇದನ್ನು ಕೆಡವಿ ಮಸೀದಿ ನಿರ್ಮಿಸಲಾಗಿದೆ, ಆದ್ದರಿಂದ ಅದನ್ನು ನಮಗೆ ವಹಿಸ್ಕೊಡ್ಬೇಕು ಅನ್ನೋ ಅರ್ಜಿಯನ್ನು ಈಗ ಹೊಸದಾಗಿ ಕೊಡುವಂತಿಲ್ಲ. ಈಗಿರುವ ಅರ್ಜಿಗಳನ್ನು ಕೂಡ ಅದರ ವಿಚಾರಣೆಯನ್ನು ಮುಂದುವರಿಸುವಂತಿಲ್ಲ. ಯಾಕಂದರೆ ಈ ವಿಚಾರ ಈ ಸುಪ್ರೀಂ ಕೋರ್ಟ್ನಲ್ಲಿದೆ, ತ್ರಿಸದಸ್ಯ ಪೀಠದ ಮುಂದಿದೆ. ಓ ಈ ಒಂದು ಮೂರು ತ್ರಿಸದಸ್ಯ ಪೀಠದಲ್ಲಿ ಮುಖ್ಯ ನ್ಯಾಯಮೂರ್ತಿ ಸಂಜೀವ್ ಖನ್ನಾ ಅವರು, ಸಂಜಯ್ ಕುಮಾರ್ ಅವರು ಹಾಗೂ ನ್ಯಾಯಮೂರ್ತಿ ಕೆ ಪಿ ವಿಶ್ವನಾಥನ್ ಅವರ ತ್ರಿಸದಸ್ಯ ಪೀಠ. ಈ ಪೀಠ ವಿಚಾರಣೆಯನ್ನು ಕೈಗೆತ್ತಿಕೊಂಡಿದೆ. ಯಾಕಂದರೆ ಹತ್ತೊಂಬತ್ತು ನೂರ ತೊಂಬತ್ತೊಂದರ ಪೂಜಾ ಸ್ಥಳ ಕಾಯ್ದೆ ಏನಿದೆ ಆ ಕಾಯ್ದೆ ಕುರಿತು ಕೆಲವೊಂದು ಆಕ್ಷೇಪಗಳನ್ನು ವ್ಯಕ್ತಪಡಿಸಿ ಕಾಯ್ದೆ ತಿದ್ದುಪಡಿಯಾಗಿ ಅನ್ನುವ ಅರ್ಜಿಯನ್ನು ಕೂಡ ಸಲ್ಲಿಸಲಾಗಿತ್ತು. ಈ ಕಾಯ್ದೆ ಏನು ಹೇಳುತ್ತೆ ಅನ್ನೋದು ಮೊದಲು ನೀವು ತಿಳ್ಕೋಬೇಕು.
ಹತ್ತೊಂಬತ್ತು ನೂರ ತೊಂಬತ್ತೊಂದರ ಪೂಜಾ ಸ್ಥಳ ಕಾಯ್ದೆಯ ಪ್ರಕಾರ ಬಿಸಿ ಯಾವುದೇ ಯಾವುದೇ ಧಾರ್ಮಿಕ ಪೂಜಾ ಸ್ಥಳಗಳೇನಿವೆ ಅದು ಹತ್ತೊಂಬತ್ತು ನೂರ ನಲವತ್ತೇಳು ಅಂದರೆ ಸ್ವಾತಂತ್ರ್ಯ ಏನು ಬಂತು ಆಗಸ್ಟ್ ಹದಿನೈದಕ್ಕೆ, ಆ ಸಂದರ್ಭದಲ್ಲಿ ಹೇಗಿತ್ತೋ ಹಾಗೆ ಉಳಿಸಿಕೊಂಡು ಬರಬೇಕು, ಅದನ್ನು ಚೇಂಜ್ ಮಾಡೋ ಹಾಗಿಲ್ಲ ಅಂತ ಕಾಯ್ದೆ ಹೇಳುತ್ತೆ. ನೀವು ಯಾವುದೋ ದೇವಸ್ಥಾನದ ಕೆಳಗಡೆ ಇನ್ನೇ ಜೈನ ಮಸೀದಿ ಹುಡುಕೋದು, ಯಾವುದೋ ಮಸೀದಿಯ ಕೆಳಗಡೆ ದೇವಸ್ಥಾನವನ್ನು ಹುಡುಕುವುದು ಮತ್ತು ಅದರ ಸ್ವರೂಪದ ಬಗ್ಗೆ ಮಾತನಾಡ್ತಾರೆ, ಆ ಸ್ವರೂಪವನ್ನು ಬದಲಿಸುವಂತಿಲ್ಲ. ಸೊ ಈ ಒಂದು ಚರ್ಚೆ ಮತ್ತೊಂದು ಕಾರಣ ಅಂದರೆ ನೋಡಿ, ನಿಮಗೆ ನಮಗೆಲ್ಲ ಗೊತ್ತಿದೆ ಈಗ ವಾರಣಾಸಿಯ ಜ್ಞಾನವಾಪಿ ಮಸೀದಿಗೆ ಸಂಬಂಧಪಟ್ಟ ಹಾಗೆ, ಸೊ ಅದು ಹಿಂದೂ ದೇವಾಲಯ ಆಗಿತ್ತು ಅನ್ನೋದು ಅದು ನಡೀತಾ ಇದೆ. ಹಾಗೆ ಮಥುರಾದ ಶಾಹಿ ಈದ್ಗಾ ಮಸೀದಿ, ಅದ್ರ ಬಗ್ಗೆ ಕಾಂಟ್ರವರ್ಸಿ. ಹಾಗೇನೆ ಸಂಭಲ್ ನಿಮ್ಗೆ ಗೊತ್ತಿದೆ, ಅದು ಇತ್ತೀಚೆಗೆ ಪ್ರಾರಂಭ ಆಗಿದ್ದು ಸಂಭಲ್ನ ಶಾಹಿ ಮಸೀದಿ. ಹೀಗೆ ಹತ್ತು ಮಸೀದಿಗಳ ಮೂಲ ಸ್ವರೂಪ ಏನಿದೆ ಆ ಮೂಲ ಸ್ವರೂಪವನ್ನು ಬದಲಿಸಬೇಕು, ಅದು ಹಿಂದೂಗಳದ್ದಾಗಿತ್ತು ಅನ್ನುವ ಅರ್ಜಿ. ಆ ಅರ್ಜಿಯನ್ನು ಈಗ ಬೇರೆ ಬೇರೆ ನ್ಯಾಯಾಲಯದ ಬಂತು. ಒಟ್ಟು ಹದಿನೆಂಟು ಇಂತಹ ಅರ್ಜಿಗಳಿವೆ. ಸೊ ಈ ಅರ್ಜಿಗಳ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ನ್ಯಾಯಾಲಯಗಳು ಬೇರೆ ರೀತಿ ತೀರ್ಪು ಕೊಡ್ತಾ ಇದ್ದಾವೆ. ಬಹುತೇಕ ಸಂದರ್ಭದಲ್ಲಿ ಯಾವಾಗ ಈ ಹತ್ತೊಂಬತ್ತು ನೂರ ತೊಂಬತ್ತೊಂದರ ಪೂಜಾ ಸ್ಥಳ ಕಾಯ್ದೆ ಏನಿದೆ ಆ ಕಾಯ್ದೆಯ ವ್ಯಾಪ್ತಿಯಿಂದ ಅಯೋಧ್ಯ ರಾಮ ಜನ್ಮಭೂಮಿ ಮತ್ತು ಬಾಬ್ರಿ ಮಸೀದಿ ಇದನ್ನು ಪ್ರತ್ಯೇಕವಾಗಿ ಇಡಲಾಗಿತ್ತು. ಸೊ ಅದೊಂದು ಪಂಡಾರ ಬಾಕ್ಸ್ ಇದ್ದಾಗೆ ಅದು ಓಪನ್ ಆಗಿದ್ದು ಬೇರೆ ಪ್ರಶ್ನೆ, ಡಿಫ್ರೆಂಟ್ ಆಗಿ. ಸೊ ಯಾಕೆಂದರೆ ಯಾವುದೇ ಲ್ಯಾಂಡ್ ಡಿಸ್ಪ್ಯೂಟನ್ನು ನಂಬಿಕೆ ಮೇಲೆ ಮಾಡಬೇಕು ಅಥವಾ ಸಾಕ್ಷ್ಯಾಧಾರದ ಮೇಲೆ ಮಾಡಬೇಕು ಅನ್ನೋದು ವೆರಿ ಬಿಗ್ ಕ್ವಶನ್. ಯೂಸ್ವಲಿ ನ್ಯಾಯಾಂಗ ಸಾಕ್ಷ್ಯಾಧಾರಗಳ ಮೇಲೆ ತೀರ್ಮಾನ ತಗೋಬೇಕಾಗತ್ತೆ, ನಂಬಿಕೆ ಮೇಲೆ ಇಲ್ಲ. ಬಟ್ ಇಂಡಿಯಾದ ಇತಿಹಾಸದಲ್ಲಿ ನಂಬಿಕೆಯ ಮೇಲೆ ಕೂಡ ಒಂದು ತೀರ್ಮಾನವನ್ನು ಕೊಡಲಾಗಿತ್ತು. That is different issue. So ಒಟ್ಟಾರೆ ಅದೊಂದು ಹೊರಗೆ ಉಳಿದಿತ್ತು. ಅದಾದ ಮೇಲೆ ಎಲ್ಲ ಕಡೆ ಮಸೀದಿಗಳು, ಈ ಮಸೀದಿ ದೇವಸ್ಥಾನ ಆಗಿತ್ತು, ಈ ಮಸೀದಿ ದೇವಸ್ಥಾನ ಆಗಿತ್ತು, ಈ ಮಸೀದಿ ದೇವಸ್ಥಾನ ಆಗಿತ್ತು ಅಂಥೇಳಿ ಅರ್ಜಿಗಳು ಸುಮಾರು ಈ ಕಾಯ್ದೆಯನ್ನು ಪ್ರಶ್ನಿಸಿಯೂ ಕೂಡ ಆರು ಅರ್ಜಿಗಳ ಕುರಿತು ವಿಚಾರಣೆ ನಡೆಸೋಕೆ ಪ್ರಾರಂಭ ಆಗಿದೆ. ಯಾಕಂದರೆ ಈ ಕಾಯ್ದೆ ಏನು ಹೇಳುತ್ತೆ ಅಂದರೆ ಯಾವುದೇ ಪೂಜಾ ಸ್ಥಳದ ಸ್ವರೂಪವನ್ನು ಬದಲಾಯಿಸುವುದಕ್ಕೆ ಇದು ನಿಷೇಧವನ್ನು ವ್ಯಕ್ತಪಡಿಸುತ್ತೆ. ಸೊ ಆ ಕಾರಣಕ್ಕಾಗಿ ಕೆಲವರು ಪ್ರಶ್ನಿಸ್ತಿದ್ದಾರೆ ಬದಲಿಸಬೇಕು ಅಂತ.
ಇದು ಅಪಾಯಕಾರಿ ಅನ್ನಿಸುವುದು ಯಾಕೆ ಅಂತಂದರೆ, ಇತ್ತೀಚೆಗೆ ಹಲವು ಅಲಹಾಬಾದ್ ಹೈಕೋರ್ಟ್ನ ನ್ಯಾಯಮೂರ್ತಿಗಳೊಬ್ಬರು ಒಂದು ಸಂಘ ಪರಿವಾರದ ಯಾರೋ ಸಭೆಗಾಗಿ ಹೇಳಿದ್ದು ಬಹಳ ಆ ಅಪಾಯಕಾರಿಯಾದ ಸ್ಟೇಟ್ಮೆಂಟ್ ಅದು ಅವ್ರು ಕೊಟ್ಟಿದ್ರು. ಅದು ಈಗ Supreme Court take it into cognizance. So ಅದೇನು ಅಂದರೆ ಯಾದವ್ ಅಂತಾನೆ ಏನೋ ಅವರು. ಸೊ ಈ ದೇಶದಲ್ಲಿ ಬಹುಸಂಖ್ಯಾತರು ಏನಿದ್ದಾರೆ ಅವರಿಗೆ ಬೇಕಾದಂತೆ ಎಲ್ಲ ನಡೆಯುತ್ತೆ, ನಡೀಬೇಕಾಗುತ್ತೆ ಅನ್ನೋ ಮಾತನ್ನು ಹೇಳ್ಬಿಟ್ರು ಅವರು. It was horrible. ಇಡೀ ನಮ್ಮ ಸಂಧಿ ಸಂವಿಧಾನಕ್ಕೆ ವಿರುದ್ಧವಾದ ಒಂದು ಸ್ಥಿತಿ. ನಮ್ಮ ಸಂವಿಧಾನ ಏನು ಹೇಳುತ್ತೆ? ಸಮಾನತೆಯ ಮಾತನ್ನಾಡುತ್ತೆ, ಎಲ್ಲರೂ ಒಂದು ಅನ್ನೋದೇನು ಮಾತನಾಡುತ್ತೆ, ಅವರವರು ಅವರವರ ಧಾರ್ಮಿಕ ನಂಬಿಕೆಗಳಂತ ಬದುಕುವ ಹಕ್ಕನ್ನು ನಮ್ಮ ಸಂವಿಧಾನ ಕೊಡ, ಅದಕ್ಕೆಲ್ಲ ವಿರುದ್ಧವಾದ, ಎಲ್ಲಕ್ಕೂ ವಿರುದ್ಧ ವಿರುದ್ಧ ವಿರುದ್ಧ. ಸೊ ಅದ್ರ ಬಗ್ಗೆ ನಡೀತಾ ಇದೆ ಬಿಡಿ. ಸೊ ಈ ಒಂದು ಸಂದರ್ಭದಲ್ಲಿ ಈಗ ನೂತನ ಮುಖ್ಯ ನ್ಯಾಯಮೂರ್ತಿಗಳು ಸೊ ಚಂದ್ರಚೂಡ್ ಇದ್ದಾಗ ಈ ಈ ಒಂದು ವಿಚಾರದಲ್ಲಿ ಅವರು ಯಾವ ರೀತಿ ತೀರ್ಮಾನ ಕೊಟ್ಟಿದ್ದರು, ಪೂಜಾ ಸ್ಥಳಗಳ ಕಾಯ್ದೆ ಏನಿದೆ ಅದನ್ನು ಅವರು ಯಾವ ರೀತಿ ಇಂಟರ್ಪ್ರಿಟ್ ಮಾಡಿ ಅವರೊಂದು ಇದನ್ನು ಕೊಟ್ಟಿದ್ರು, ಅದು ಪಕ್ಕಕ್ಕೆ ಇಡೋಣ. ಈಗ ಸಂಜಯ್ ಖನ್ನಾ ಅವರು ಚೀಫ್ ಜಸ್ಟಿಸ್ ಅವರು ಯಾವ ರೀತಿ ತೀರ್ಪು ಕೊಡ್ಬೋದು ಅನ್ನೋದು, ಬಹುಮಟ್ಟಿಗೆ ಅವ್ರಿಗೆ ಹೆಚ್ಚಿನ ಅವಧಿ ಇಲ್ಲ, ಕೇವಲ ಆರು ತಿಂಗಳೇ ಮಾತ್ರ ಅವರು ಅತಿ ಅಲ್ಪಕಾಲೀನ ಮುಖ್ಯ ನ್ಯಾಯಮೂರ್ತಿ ಅವರು. ಸೊ ಚಂದ್ರಚೂಡ್ ಅವರು I think it's more than two years ಅವರು ಚೀಫ್ ಜಸ್ಟಿಸ್ ಆಗಿದ್ದರು. ಇವರು ಆರು ತಿಂಗಳ ಇರ್ತಾರೆ, ಆರು ತಿಂಗಳದೊಳಗೆ ಇದು ಬಗೆಹರುತ್ತೆ ಏನಾಗುತ್ತೆ ಅನ್ನೋದು ಕುತೂಹಲಕರವಾದ. ಆದರೆ ಈಗ ಅವರು ನೀಡಿರುವ ಕೆಲವು ಸೂಚನೆಗಳೇನಿವೆ ಈ ತ್ರಿಸದಸ್ಯ ಪೀಠ, it is most important ಅಂತ. ಅಂದರೆ ಸರ್ವೋಚ್ಚ ನ್ಯಾಯಾಲಯ ಈ ವಿಚಾರದಲ್ಲಿ ಮುಕ್ತವಾಗಿ ಪರಿಶೀಲಿಸುವ ಒಂದು ತೀರ್ಮಾನಕ್ಕೆ ಬಂದಿದೆ. ಆ ಕಾರಣಕ್ಕೇ ಹೊಸ ಯಾವುದೇ ಅರ್ಜಿಗಳನ್ನು ಸ್ವೀಕರಿಸುವಂತಿಲ್ಲ. ಅಂದರೆ ಯಾವುದೋ ಈಗ ನಿಮ್ಮೂರಲ್ಲಿ ಒಂದು ಮಸೀದಿ ಇದೆ ಅಂತ ಇಟ್ಕೊಳ್ಳಿ, ಅದರಿಂದ ಶಿವಲಿಂಗ ಹುಡ್ಕಕ್ಕೆ ಒಂದು ಅರ್ಜಿ ಕೊಟ್ಬಿಡೋದು, ಇದಕ್ಕಿದ್ದಂಗೆ ಅವರು ವಿಚಾರಣೆ ಹೋಗ್ಬಿಟ್ಟು ಯಾರನ್ನ ಕಳಿಸಿ ನೋಡಿ ಅಲ್ಲಿ ಯಾವ್ದು ಸ್ಟ್ರಕ್ಚರ್ ಆಗಿದೆ ಅಂತ ನೋಡೋದು, ಇಂಥದ್ದು ನಡೆಯುವಂತಿಲ್ಲ, ಹೊಸ ಅರ್ಜಿಯನ್ನು ಸ್ವೀಕರಿಸುವಂತಿಲ್ಲ ಅನ್ನೋದು. ಎರಡನೇದು, ಈಗಾಗಲೇ ಇರುವ ಸುಮಾರು ಹತ್ತಕ್ಕೂ ಹೆಚ್ಚು ಅರ್ಜಿಗಳೇನಿದೆ, ಇಂಪಾರ್ಟೆಂಟ್ ಅರ್ಜಿಗಳು, ಅದರ ವಿಚಾರಣೆಯನ್ನು ಮುಂದುವರಿಸುವಂತಿಲ್ಲ ಅಂತ ಹೇಳಿದೆ ನ್ಯಾಯಾಲಯ. ಅಂದರೆ ಅದಕ್ಕೊಂದು ರೀತಿ ಸ್ಟೇ ಕೊಟ್ಟ ಹಾಗೆ, ತಡೆ ಕೊಟ್ಟ ಹಾಗೆ. ಅದಿಲ್ಲದಿದ್ರೆ ಈ ಸಂಬಾಲ್ದು ಗೊತ್ತಿದೆ ನಮಗೆ, ಇದಕ್ಕಿದ್ದಾಗ ಶುರುವಾಗಿ ಎಲ್ಲಿವರೆಗೆ ಹೋಗ್ಬಿಡ್ತು ಅಂತ. ಅಂದರೆ ಇಡೀ ಈ ಪೂಜಾ ಸ್ಥಳಗಳ ಕಾಯ್ದೆ ಏನು ಹತ್ತೊಂಬತ್ತು ನೂರ ತೊಂಬತ್ತರ ಕಾಯ್ದೆ ಏನಿದೆ, ಇದನ್ನು ರಚಿಸಬೇಕಾದ್ರೆ ಉದ್ದೇಶ ಭಾಳ ಇಷ್ಟ. ನಾವೆಲ್ಲ ಯಥಾಸ್ಥಿತಿಯನ್ನು ಕಾಯ್ದುಕೊಂಡು ಹೋಗೋಣ, ಬೆಂಕಿ ಹಚ್ಚುವುದು ಬೇಡ, ಇತಿಹಾಸವನ್ನು ವರ್ತಮಾನದಲ್ಲಿ ಬದಲಾಯಿಸುವುದು ಬೇಡ, ಬದಲಾಯಿಸೋಕ್ಕೆ ಸಾಧ್ಯನೂ ಇಲ್ಲ. ಯಾವುದೋ ಕಾಲದಲ್ಲಿ ಏನೋ ಆಗಿತ್ತು ಅನ್ನುವ ಕಾರಣಕ್ಕೆ ಈಗ ಮಾಡಿದ್ರೆ ಅದರ ಅರ್ಥ ಏನು ಸರ್? ಆಯಿತು, ಯಾರೋ ಮೊಘಲ್ ಅರಸರುಗಳು ಬಂದು ಯಾವುದೋ ದೇವಸ್ಥಾನವನ್ನು ಕೆಡವಿ ಮಸೀದಿ ಕಟ್ಟಿದ್ರು. ಈಗ ನೀವು ಮಸೀದಿಯನ್ನು ಕಡಿದು ಕೆಡವಿ ದೇವಸ್ಥಾನ ಕಟ್ಟಕ್ಕೆ ಹೋದರೆ ಆ ಮೊಘಲ್ ಅರಸರಿಗೂ ನಿಮಗೂ ಇರುವ ವ್ಯತ್ಯಾಸ ಏನು?
ನೀವು ಬಾಬರ್ ಅಷ್ಟೇ ದುಷ್ಟರು, ಅಯೋಗ್ಯರು ಆಗಲ್ವಾ? ಬಾಬರ್ ಕೆಡಗದ, ಎಸ್, ಇತಿಹಾಸ ಅವರನ್ನು ಕ್ಷಮಿಸಲ್ಲ. ದೇವಸ್ಥಾನವನ್ನು ಕೆಡವಿ ಮಸೀದಿ ಕಟ್ಟಿದ ಬಾಬರ್ನನ್ನು, ಔರಂಗಜೇಬನನ್ನು ಯಾರೇ ಇರಲಿ ಕ್ಷಮಿಸಲ್ಲ. ಆದರೆ ಜನೋಪಯೋಗಿ ಆಡಳಿತ ನೀಡಿದಂತಹ ಅಕ್ಬರ್ನಂಥವರನ್ನು ನಾವು ಗೌರವಿಸ್ತೀವಿ. That is that is called a culture. ಅಂಥ ಸ್ಥಿತಿಯಲ್ಲಿ ಬಾಬರ್ ಔರಂಗಜೇಬ್ ಮಾಡಿದ ತಪ್ಪನ್ನು ನೀವು ಬದಲಿಸ್ತೀರಿ ಅಂತ ಹೊರಟ್ರೆ, ನೀವು ಈಗಿರುವ ಮಸೀದಿಗಳನ್ನು ಕೆಡಗಿ ಅಲ್ಲಿ ದೇವರನ್ನ ಹುಡುಕಿ ಅಲ್ಲಿ ದೇವಸ್ಥಾನ ಕಟ್ಟೋದಕ್ಕೆ ಹೋದರೆ ಅದಕ್ಕೆ ಅವಕಾಶ ಕಲ್ಪಿತ ಆದರೆ ಕಲ್ ಆದರೆ ಸೊ ಔರಂಗಜೇಬ್ ಬಾಬರ್ಗಿಂತ ನೀವು ಕಡಿಮೆ ದುಷ್ಟರಲ್ಲ. ಮತ್ತು ನಿಮಗೆ ದೇವರು ಅಂದ್ರೆ ಗೊತ್ತೇ ಇಲ್ಲ, ದೇವರ ಜ್ಞಾನನೇ ಇಲ್ಲ. ದೇವರು ಒಂದು ನಿಮ್ಮ ಮಾರಾಟದ ವಸ್ತು. ದೇವರು for purchasable community, you will sell him. ನಿಮ್ಮ ರಾಜಕೀಯ ಉದ್ದೇಶಕ್ಕೆ ದೇವರು ಮಾರಾಟ ಮಾಡ್ತೀರಿ ನೀವು, ಸಿಟಿ ಮಾರ್ಕೆಟ್ನಲ್ಲೇ ಮಾರಾಟ ಮಾಡ್ತೀರಿ, ಏನೋ ಮಾಡ್ತೀರಿ ನೀವು, you will will do it. ಆದರೆ ದೇವರು ಇದಕ್ಕೆಲ್ಲ ಅತೀತನಾದವನು, ಇದನ್ನೆಲ್ಲ ಮೀರಿದವನು. ಮಸೀದಿಯಲ್ಲಿ ಈಶ್ವರನನ್ನು ಹುಡುಕಬಹುದು ಅಲ್ವಾ? ಶಿವಾಲಯದಲ್ಲಿ ಅಲ್ಲಾನನ್ನು ನೋಡಬಹುದು, ಚರ್ಚ್ನಲ್ಲಿ ಶಿವನನ್ನು, ಕೃಷ್ಣನನ್ನು, ರಾಮನನ್ನು, ಅಲ್ಲಾನನ್ನು, ಯೇಸುವನ್ನು ನೋಡಬಹುದು. ನೋಡುವುದಕ್ಕೆ ಕಣ್ಣು ಬೇಕು. ಆ ನೋಡುವ ಕಣ್ಣನ್ನು ಪಡೆಯುವುದಕ್ಕೆ ಹೃದಯ ಶುದ್ಧವಾಗಿರಬೇಕು, ಮನಸ್ಸು ಶುದ್ಧವಾಗಿರಬೇಕು. ಹೃದಯ ಮನಸ್ಸು ಶುದ್ಧವಿಲ್ಲದ ಕಲ್ಮಶವಾದವರಿಗೆ ದೇವರು ಕಾಣಲ್ಲ. Not at all. ನಿಮಗೆ ದೇವರು ನೋಡೋದಕ್ಕೆ ಬರಲ್ಲ. ನಿಮಗೆ ದೇವರು ನೋಡುವ ಕಣ್ಣಿಲ್ಲದ್ರೆ ನೀವೆಲ್ಲ ದೇವರು ನೋಡ್ತೀರಿ? ಮಸೀದಿಯ ಒಳಗಡೆ ಶಿವನನ್ನು ನೋಡೋದಕ್ಕೆ ಸಾಧ್ಯ ಇಲ್ಲ ಅಂದರೆ ನೀವು ಶಿವನ ಯಾವುದೋ ಕಲ್ಲಿನ ಮೂರ್ತಿ ಹುಡುಕ್ತೀರಿ ಅಂದರೆ ನೀವು ಧರ್ಮಿಷ್ಠರಲ್ಲ, ಕರ್ಮಿಷ್ಠರೂ ಅಲ್ಲ, ನೀವು ಅಯೋಗ್ಯರು. ಏನಿವೆ ಈ ಸುಪ್ರೀಂ ಕೋರ್ಟ್ನ ಈ ತೀರ್ಮಾನ ಬಹಳ ಮುಖ್ಯ ಅಂತ ನನಗೆ ಅನಿಸುತ್ತೆ. ಎಸ್, ಈ ಬಗ್ಗೆ ವಿಚಾರಣೆ ನೀಡಲಿ. ನಾನು ಸ್ಟಿಲ್ ಬಿಲೀವ್ ಏನೋ ಪೂಜಾ ಸ್ಥಳಗಳ ಕಾಯ್ದೆ ಹತ್ತೊಂಬತ್ತು ನೂರ ತೊಂಬತ್ತೊಂದರದ್ದಿದೆ, ಅದು ಮುಖ್ಯ. ಯಥಾಸ್ಥಿತಿಯನ್ನು ನಾವು ಕಾಯ್ದುಕೊಂಡು ಬರಬೇಕಾ ಹೊರತು ನಾವು ಮತ್ತೆ ಬೆಂಕಿ ಹಚ್ಚುವ ಕೆಲಸವನ್ನು ಮಾಡಿಕೊಡ್ತೀವಿ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನು ಪ್ರೆಸ್ ಮಾಡೋದಕ್ಕೆ ಮಾಡಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.